ಮೂರು ವರ್ಷಗಳಿಂದ ರಥಯಾತ್ರೆ ನಡೀತಾ ಇದೆ. ಮೂರು ವರ್ಷದ ಹಿಂದೆ ಏಳು ದಿನದ ಕಾಲ ರಥಯಾತ್ರೆ ನಡೆಸಿದ್ದು ಗ್ರಾಮ ಬಂಟ್ವಾಳ ತಾಲೂಕಿದ್ದು. ಅಲ್ಲಿ ದೀಪಾವಳಿಯ ಪಾಡ್ಯ ಆ ಸಮಯದಲ್ಲಿ ಗೋನವರಾತ್ರಿ ಆಚರಣೆ ಆಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಜಾಗೃತಿ ದೃಷ್ಟಿಯಿಂದ ಈ ರಥಯಾತ್ರೆ ಗೋವು ಅದರ ಕರು ಇಟ್ಟುಕೊಂಡು ರಥಯಾತ್ರೆ ನಡೀತು. ಕಳೆದ ವರ್ಷ ನಲವತ್ನಾಲ್ಕು ದಿನ ರಥಯಾತ್ರೆ ಮೂರು ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ, ಕೊಡಗು ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಡೆಯಿತು. ಈ ವರ್ಷ ಎಲ್ಲ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಅದಕ್ಕೆ ನಮ್ಮಲ್ಲೂ ಮಾಡಬೇಕು ಅಂತ ಹೇಳುವ ಬೇಡಿಕೆ ಬಂದಿರುವ ಕಾರಣಕ್ಕೆ ಎಂಬತ್ತೆಂಟು ದಿನಗಳ ಕಾಲ ನಡಿಲಿಕ್ಕಿದೆ. ನಾಡಿದ್ದು ಮೂವತ್ತನೇ ತಾರೀಕು ಉದ್ಘಾಟನೆ ಆಗ್ತದೆ ರಾಧಾ ಸುರಭಿ ಗೋಮಂದಿರದಲ್ಲಿ. ಅಖಿಲ ಭಾರತ ಗೋಸೇವಾ ಟೋಳಿಯ ಪ್ರಮುಖರಾಗಿರುವಂಥ ಶಂಕರ್ ಲಾಲ್ಜಿ ಅವರು ಉದ್ಘಾಟನೆ ಮಾಡ್ತಾರೆ. ಅವರು ರಾಜಸ್ಥಾನ ಮೂಲದವರು. ಅವರು ಇಲ್ಲಿಗೆ ಬಂದು ರಥಯಾತ್ರೆ ಉದ್ಘಾಟನೆ ಮಾಡ್ತಾರೆ. ಮೂವತ್ತೊಂದರಿಂದ ಪೊಳಲಿಯಿಂದ ಪ್ರಾರಂಭ ಆಗ್ತದೆ. ಪೂರ್ತಿ ರಥಯಾತ್ರೆಯ ಕೇಂದ್ರಗಳ ಪಟ್ಟಿ ಕೊಟ್ಟಿದೆ, ಎಂಬತ್ತೆಂಟು ದಿನ ಎಲ್ಲಿ ಇರ್ತದೆ ಅಂತ. ರಥಯಾತ್ರೆ ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟ್ರೆ ಬೇರೆ ಬೇರೆ ಕಾಲೇಜುಗಳಿರ್ಬೋದು, ಶಾಲೆಗಳಿರ್ಬೋದು, ಸರ್ಕಾರಿ ಕಚೇರಿ ಇರ್ಬೋದು, ಅಲ್ಲೆಲ್ಲ ನಂದಿ ಪೂಜೆ, ಜನವಸತಿ ಪ್ರದೇಶದಲ್ಲಿರ್ಬೋದು, ಜಾಗೃತಿಯನ್ನು ಮಾಡ್ತಾ ಸಂಜೆ ಹೊತ್ತಿಗೆ ಈ ಕೇಂದ್ರಗಳಿಗೆ, ಇದರಲ್ಲಿ ಬರೆದಿರುವಂಥ ಕೇಂದ್ರಗಳಿಗೆ ತಲುಪ್ತದೆ. ಅಲ್ಲಿ ನಂದಿ ಪೂಜೆ ಸಂಜೆ ನಾಲ್ಕರಿಂದ ಒಂಬತ್ತು ಗಂಟೆ ಒಳಗೆ ಅನುಕೂಲದ ಸಮಯಕ್ಕೆ. ಒಂದು ವಿಷ್ಣು ಸಹಸ್ರನಾಮ, ನಮ್ಮ ಗುರಿ ಇರುವಂಥದ್ದು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಎಂಟು ವಿಷ್ಣು ಸಹಸ್ರನಾಮ ಪಾರಾಯಣ ಆಗಬೇಕು ಹೇಳಿ ಹೇಳಿಸುವುದು, ಅದು ಸಭಾ ಕಾರ್ಯಕ್ರಮದ ಒಂದು ಭಾಗ. ಒಂದು ಆಧ್ಯಾತ್ಮಿಕ ಶಕ್ತಿ, ಅದರ ಜೊತೆಗೆ ಭೌತಿಕವಾಗಿಯೂ ಸಮುದ್ರ ಕೊರೆತ ಇರ್ಬೋದು, ಈ ಥರದ ಪ್ರಕೃತಿ ವಿಕೋಪವನ್ನು ತಡೆಯುವ ಶಕ್ತಿ ವಿಷ್ಣು ಸಹಸ್ರನಾಮಕ್ಕಿದೆ. ಹಾಗಾಗಿ ಆ ಗುರಿಯನ್ನು ಇಟ್ಕೊಂಡಿದೆ. ಒಂದು ಪ್ರಕೃತಿಯ ಪೂರ್ತಿ ಚೆನ್ನಾಗಾಗಬೇಕು ಅಂತ ಹೇಳೋ ದೃಷ್ಟಿಯಿಂದ ಗೋಮಯದಿಂದ ಮಾಡಿರುವ ಹಣತೆ ಅದನ್ನು ಒಂದು ಕೋಟಿ ಉರಿಸ್ಬೇಕು ಅಂತ ಹೇಳುವಂಥ ಗುರಿ ಇಟ್ಕೊಂಡಿದೆ. ಅದಕ್ಕೋಸ್ಕರ ಒಂದು ಕಿಟ್ ಮಾಡಿ ಎಲ್ಲ ಕಡೆಯೂ ಅದನ್ನು ಕೊಡುವಂಥದ್ದು ಮಾಡ್ತದೆ. ಅದನ್ನು ಉರಿಸ್ಲಿಕ್ಕೆ ಕೆಲವು ದಿನಗಳನ್ನು ನಿಶ್ಚಯ ಮಾಡಿದೆ. ಪೂರ್ತಿ ರಥಯಾತ್ರೆ ಹೋಗ್ತಾ ಇರ್ತದೆ. ಒಂದು ಜನವರಿ ಹನ್ನೊಂದನೇ ತಾರೀಕು ರಾಮ ಮಂದಿರ ನಿರ್ಮಾಣ ಆಗಿ ಒಂದು ವರ್ಷ ಆದಂಥ ಸಂಭ್ರಮದ ಸಂದರ್ಭ. ಆ ಸಮಯದಲ್ಲಿ ರಾಮತಾರಕ ಮಂತ್ರ ಹೇಳಿ ಅದನ್ನು ಉರಿಸ್ಬೇಕು ಅಂತ ಹೇಳೋದು. ಇನ್ನೊಂದು ಜನವರಿ ಇಪ್ಪತ್ತೆರಡು ದಿನಾಂಕದ ದೃಷ್ಟಿಯಿಂದ, ತಿಥಿ ದೃಷ್ಟಿಯಿಂದ ಜನವರಿ ಹನ್ನೊಂದು, ದಿನಾಂಕದ ದೃಷ್ಟಿಯಿಂದ ಜನವರಿ ಇಪ್ಪತ್ತೆರಡು. ಮೂರನೇದು ಶಿವರಾತ್ರಿ ದಿನ. ಆಗ ಇಲ್ಲಿಂದ ಹೊರಟು ನಮ್ಮ ಮಂಗಳೂರು ದಕ್ಷಿಣ ಕನ್ನಡದಿಂದ ಹೊರಟು ಉಡುಪಿಯಾಗಿ ಶಿವಮೊಗ್ಗ, ಉತ್ತರ ಕರ್ನಾಟಕದಲ್ಲಿ ಒಂದು ಹದಿನೆಂಟು ದಿನ ಅದೆಲ್ಲವೂ ಇದೆ ರೂಟಲ್ಲಿ. ನಂತರ ಮತ್ತೆ ದಕ್ಷಿಣ ಕರ್ನಾಟಕದ ಕೋಲಾರ, ತುಮಕೂರು ಆಗಿ ಕೋಲಾರ ಭಾಗದ ಚಿಕ್ಕಬಳ್ಳಾಪುರದ ಮುದ್ದೇನಹಳ್ಳಿ, ಅದು ಸತ್ಯಸಾಯಿ ಸಂಸ್ಥೆ, ಇಡೀ ರಾಜ್ಯದಲ್ಲಿ ಫ್ರೀ ಮೆಡಿಕಲ್ ಕಾಲೇಜ್ ಇರುವಂಥ ಕೇಂದ್ರ. ಅಲ್ಲಿಯ ಮಧುಸೂದನ್ ಸಾಯಿ ಸದ್ಗುರು ಅವರು ನಮ್ಮ ಇಡೀ ರಥಯಾತ್ರೆಯ ಗೌರವಾಧ್ಯಕ್ಷರು. ಆಮಂತ್ರಣ ಪತ್ರಕದಲ್ಲಿ ಇದೆ. ಸುಮಾರು ನೂರು ದೇಶಗಳ ಸಂಪರ್ಕ ಇದೆ. ಜಿಲ್ಲೆ ಜಿಲ್ಲೆಗಳಲ್ಲಿ ಶಿಕ್ಷಣ ಸಂಸ್ಥೆ ಶುರು ಮಾಡ್ತಾ ಇದ್ದಾರೆ. ಅಲ್ಲಿ ಅದು ನಂದಿ ಗ್ರಾಮ ಅದು. ಹಾಗೆ ಅಲ್ಲಿ ನಂದಿ ಯಾತ್ರೆ, ಈ ಸಾರಿ ನಂದಿ ಯಾತ್ರೆ ಹೋಗುವಂಥದ್ದು. ಅಲ್ಲಿ ಶಿವರಾತ್ರಿಯ ದಿನ ಅಲ್ಲಿ ಕಾರ್ಯಕ್ರಮ ಇರ್ತದೆ. ಅಲ್ಲಿ ವಿಶೇಷವಾಗಿ ನಂದಿ ಪೂಜೆಯ ಜೊತೆಗೆ ಈ ವಿಷ್ಣು ಸಹಸ್ರನಾಮ ಸಭಾ ಕಾರ್ಯಕ್ರಮ, ದೊಡ್ಡದಾದ ಕಾರ್ಯಕ್ರಮ ನಡೀತದೆ. ಆ ದಿನದವರೆಗಿನ ಕಿಟ್ ಯಾರು ತಗೊಂಡಿದ್ದಾರೆ ಅವರು ಶಿವರಾತ್ರಿ ದಿನ ಉರುಸಿ ಶ್ರೀ ಸಾಂಬ ಸದಾಶಿವಾಯ ನಮಃ ಇದನ್ನು ಪ ಪಠಣ ಮಾಡಬೇಕು ಅಂತ ಹೇಳುವಂಥ ಗುರಿ ಇಟ್ಕೊಂಡಿದೆ. ನಂತರ ಅಲ್ಲಿಂದ ಹೊರಟು ಮತ್ತೆ ಮೈಸೂರು, ಬೆಂಗಳೂರು, ಮೈಸೂರು ಭಾಗ ಆಗಿ ಕೊಡಗಾಗಿ ಮತ್ತೆ ನಮ್ಮ ಕಡೆಗೆ ಬರ್ತದೆ. ಸಾಮಾನ್ಯ ಮಾರ್ಚ್ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಮತ್ತೆ ಮಂಗಳೂರಿಗೆ ಬರ್ತದೆ. ಜ ಏಪ್ರಿಲ್ ಆರನೇ ತಾರೀಕು ರಾಮನವಮಿಯವರೆಗೆ ಮಂಗಳೂರಿನಲ್ಲಿ ರಾಮನವಮಿಯ ವಿಜೃಂಭಣೆಯ ಕಾರ್ಯಕ್ರಮದ ಜೊತೆ ಇದು ಪೂರ್ತಿ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ರಥಯಾತ್ರೆ ಎಂಬತ್ತೆಂಟು ದಿನ ಇರ್ತದೆ. ಈ ಥರ ಕಳೆದ ಎರಡು ಬಾರಿ ಮಾಡಿರುವ ಜಾಗೃತಿ ಕಾರಣಕ್ಕೆ, ಒಂದು ಹದಿನಾರು ವರ್ಷದ ಹಿಂದೆ ಇಡೀ ದೇಶದಲ್ಲಿ ವಿಶ್ವಮಂಗಲ ಗೋಗ್ರಾಮ ಯಾತ್ರೆ, ಅಂದರೆ ವಿಶ್ವಕ್ಕೆ ಒಳ್ಳೇದಾಗಬೇಕು ಅಂತಾದರೆ ಗೋವು ಗ್ರಾಮದಲ್ಲಿ ಇರಬೇಕು, ಗ್ರಾಮದಲ್ಲಿ ಗೋವು ಇರಬೇಕು, ಮಣ್ಣಿನ ಫಲವತ್ತತೆ ಹೆಚ್ಚಾಗಬೇಕು ಅಂತ ಹೇಳುವಂಥದ್ದು. ಅದು ನಡೆದ ನಂತರ ಸೀತಾರಾಮ್ ಕೆದಿಲಾಯ ಅಂತ ಒಬ್ಬರು ಇಡೀ ದೇಶದಲ್ಲಿ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಮೂರು ವರ್ಷ ನಡೆದರು ಅವರು. ಅಲ್ಲಲ್ಲಿ ಜಾಗೃತಿ ಮಾಡಿದರು, ಸಪ್ತ ಸಂಪತ್ತು ಉಳಿಬೇಕಾದ್ರೆ ಗೋವು ಇರಬೇಕು ಅಂತ ಹೇಳುವಂಥದ್ದು. ಇದೆಲ್ಲ ಕಾರಣಕ್ಕೆ ಬೇರೆ ಬೇರೆ ಮಠ ಮಂದಿರಗಳ ಜಾಗೃತಿ ಕಾರಣಕ್ಕೆ ಇವತ್ತು ಸಮಾಜದಲ್ಲಿ ಜಾಗೃತಿಯಾಗಿದೆ. ಕಳೆದ ಮೂರು ವರ್ಷದಲ್ಲಿ ನಾವು ರಥಯಾತ್ರೆ ಮಾಡಿರುವ ಕಾರಣಕ್ಕೆ ನಮ್ಮಲ್ಲೇ ಮಂಗಳೂರಲ್ಲೇ ಈ ಮುನ್ನೂರ ತೊಂಬತ್ತೆರಡು ಜನ ಆಯುರ್ವೇದ ವೈದ್ಯರು, ಪ್ರಿನ್ಸಿಪಾಲರು ಈ ಥರದವರು ಸೇರಿಕೊಂಡು ಒಂದು ಪಂಚಗವ್ಯ ಸೆಮಿನಾರ್ ಕಳೆದ ವರ್ಷ ಆಯಿತು. ಅದಕ್ಕಿಂತ ಹಿಂದಿನ ವರ್ಷ ಜಯನಗರದಲ್ಲಾಯಿತು. ಇವತ್ತು ಮಂಗಳೂರಲ್ಲೇ ಒಂದು ಇಪ್ಪತ್ತೆಂಟು ಜನ ಕ್ಯಾನ್ಸರ್ ರೋಗಿಗಳು, ಪತ್ರಕ ಪತ್ರಕರ್ತ ನಮ್ಮ ಬಾಳೆಪುಣಿಯವರಿಗೂ ಏಳು ಕೀಮೋಥೆರಪಿಯಾಗಿ ಅವರು ನೀವು ಇನ್ನು ಮೂರೇ ತಿಂಗಳು ಸ್ಪ್ರೆಡ್ ಆಗ್ತಾ ಇದೆ ಅಂತ ಹೇಳಿದವರು ಈಗ ನಮ್ಮ doctor D P Ramesh answer for cancer ಅವರು ಪ್ರತಿ ತಿಂಗಳು ಇಲ್ಲಿ ಶಾರದಾ ವಿದ್ಯಾಲಯಕ್ಕೆ ಬರ್ತಾರೆ. ಪ್ರತಿ ತಿಂಗಳ ಒಂಬತ್ತನೇ ತಾರೀಕಿಗೆ ಬರ್ತಾರೆ. ಹತ್ತನೇ ತಾರೀಕು ಉಪ್ಪಿನಂಗಡಿಯಲ್ಲಿ ಸುಪ್ರೀತ್ ಲೋಬೋ ಅಂತ ಒಬ್ಬರು ಡಾಕ್ಟರ್ ಹತ್ರ ಬರ್ತಾರೆ. ಸಂಜೆ ಹೊತ್ತು ಸುಶ್ರುತ ಮೆಡಿಕಲ್ ಇದಕ್ಕೆ ಬರ್ತಾರೆ, ಸುಶ್ರುತ ಆಯುರ್ವೇದ ಇದಕ್ಕೆ. ಹನ್ನೊಂದನೇ ತಾರೀಕು ಉಡುಪಿ ಪುಣ್ಯಕೋಟಿಗೆ ಹೋಗ್ತಾರೆ. ಈ ಥರ ಬೇರೆ ಬೇರೆ ಕೇಂದ್ರಗಳಲ್ಲಿ ಇವತ್ತು ಇಪ್ಪತ್ತೆಂಟು ಜನ ಕ್ಯಾನ್ಸರ್ ರೋಗಿಗಳು ಪಂಚಗವ್ಯದಿಂದ ರಿಕವರ್ ಆಗ್ತಾ ಇದ್ದಾರೆ. ಯಾರು ಕೀಮೋಥೆರಪಿ ಇದರಿಂದ ಆಗೋದಿಲ್ಲ ಅಂತ ಹೇಳಿದವರು. ಅನೇಕ ವೈದ್ಯರು ಈ ರೀತಿಯ ಚಿಕಿತ್ಸೆ ಕೊಡ್ಲಿಕ್ಕೆ ತಯಾರಾಗ್ತಾ ಇದ್ದಾರೆ ಜಿಲ್ಲೆಗಳಲ್ಲಿ. ಇದರಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಗೋವುಗಳನ್ನು ನಾವು ರೈತರಿಗೆ ಒಂದು ಗಂಡು ಒಂದು ಹೆಣ್ಣು ದಾನದ ರೂಪದಲ್ಲಿ ಅವರು ಸ್ವಾವಲಂಬಿ ಆಗುವ ರೀತಿ ಈ ರೀತಿಯ ಚಟುವಟಿಕೆಗಳು, ಜಾಗೃತಿಗಳು. ಇವತ್ತು ಗೋವು ಬೇಕು ಅಂತ ಕೇಳೋರು ಜಾಸ್ತಿ ಆಗಿದ್ದಾರೆ. ಮಂಗಳೂರು ನಗರದಲ್ಲೂ ಒಂದು ಮನೆಗೆ ಒಂದು ಮೂವತ್ತು ದಿನ ಒಂದು ಗೋವಿನ ಕರುವನ್ನು ಕೊಡೋದು, ನಂತರ ಅವರು ಸಾಕ್ಬೇಕು, ಆಮೇಲೆ ಇನ್ನೊಂದು ಮನೆಗೆ ಕೊಡುವಂಥದ್ದು. ಈ ತರ ಗೋವಿನ ದೃಷ್ಟಿಯಿಂದ ಜಾಗೃತಿ, ಆರೋಗ್ಯದ ದೃಷ್ಟಿಯಿಂದ ಸುಲಭವಾಗಿ ಪರಿಹಾರ ಅನೇಕ ದೀರ್ಘಕಾಲೀನ ರೋಗ, ಈ ತರದ ಅನೇಕ ಬದಲಾವಣೆಗಳನ್ನು ತರಬೇಕು. ಪರಿಸರದ ದೃಷ್ಟಿಯಿಂದ, ಧಾರ್ಮಿಕ ದೃಷ್ಟಿಯಿಂದ, ಶ್ರದ್ಧೆಯ ದೃಷ್ಟಿಯಿಂದ, ಸ್ವಾವಲಂಬನೆಯ ದೃಷ್ಟಿಯಿಂದ. ಆ ಭಾಗವನ್ನು ಹೇಳಿದೆ. ನಂದಿಗ್ರಾಮ, ಅಯೋಧ್ಯೆ ರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸದಲ್ಲಿ ದುಷ್ಟರ ಸಂಹಾರ ಮಾಡಿದ. ನಂದಿಗ್ರಾಮದಲ್ಲಿ ಇದ್ದುಕೊಂಡು ಭರತ ಏನು ಆಳ್ವಿಕೆ ಮಾಡಿದ. ಆ ಸಂದರ್ಭದಲ್ಲಿ ಅವನು ಮಣ್ಣಿನ ಫಲವತ್ತತೆ ಹೆಚ್ಚು ಮಾಡಿ, ಮಣ್ಣಿನ ಆಹಾರದ ಗುಣಮಟ್ಟ ಹೆಚ್ಚಾದಾಗ ಏನು ಪ್ರಜೆಗಳ ಒಂದು, ಇವತ್ತು ಪ್ರಧಾನಮಂತ್ರಿ ಹೇಳ್ತಾರೆ ಏನು ಇದನ್ನು ಡಬಲ್ ಮಾಡಬೇಕು ಅಂತ, ಇನ್ಕಮ್ ಅನ್ನು, ಅಂದ್ರೆ ಪ್ರೊಡಕ್ಟಿವಿಟಿಯನ್ನು ಜಾಸ್ತಿ ಮಾಡಬೇಕು. ಇದು ಮಾಡಬೇಕು ಅಂತಾದ್ರೆ ನಂದಿಯಿಂದ ಮಾತ್ರ ಸಾಧ್ಯ. ಸೆಗಣಿ ಗೋಮೂತ್ರ, ಇವತ್ತಿನ ಎಲ್ಲ ಎಲೆ ಚುಕ್ಕಿ ರೋಗ ಇರ್ಬೋದು, ಕೃಷಿಯ ಸಮಸ್ಯೆ ಇರ್ಬೋದು, ಇದೆಲ್ಲದಕ್ಕೂ ಮಣ್ಣು ಚೆನ್ನಾಗಾಗಬೇಕು. ಕ್ವಾಲಿಟಿ ಆಫ್ the food ಚೆನ್ನಾಗಾದ್ರೆ ಮನುಷ್ಯನ ಯೋಚನೆಯೂ ಚೆನ್ನಾಗಾಗ್ತದೆ. ಇದನ್ನು ಭರತ ಮಾಡಿದ. ಇದು ಇವತ್ತು ಇವತ್ತಿನ ಜಾಗತಿಕ ಸ್ಥಾಪನ ಮಾನ ಏನು ಡಿಪ್ರೆಷನ್, ಮಳೆ ಬರೋದು, ಇದೆಲ್ಲವೂ ಸಾಯಿಲ್ ಕಾರ್ಬನ್ ಕಮ್ಮಿ ಆಗಿರೋ ಕಾರಣಕ್ಕೆ. ಇದನ್ನು ಸರಿ ಮಾಡಬೇಕು ಅಂತಾದ್ರೆ ನಂದಿ ಜಾಸ್ತಿ ಆಗಬೇಕು, ಗೋ ಸಂಪತ್ತು ಜಾಸ್ತಿ ಆಗಬೇಕು. ಇದರ ಜಾಗೃತಿ ಉತ್ತರ ಕರ್ನಾಟಕದಲ್ಲಿ ಒಬ್ರು ಮಾಡ್ತಾ ಇದ್ದಾರೆ, ಬಸವರಾಜ್ ಬಿರಾದಾರ್ ಅಂತ. ಅವರು ಎಂ ಎಸ್ ಸಿ ಅಗ್ರಿಕಲ್ಚರ್ ಮಾಡಿ ಹತ್ತು ವರ್ಷ ಸರ್ಕಾರಿ ಉದ್ಯೋಗ ಮಾಡಿ ಈಗ ರಾಜೀನಾಮೆ ಕೊಟ್ಟು ನಂದಿ ರೈತರ ಸೇರಿಸುದು. ಒಂದೊಂದು ಗ್ರಾಮದಲ್ಲಿ ಮುನ್ನೂರೈವತ್ತು ಜೋಡೆತ್ತಿನ ನಂದಿ ಕೃಷಿ ಮಾಡುವವರನ್ನು ಸೇರಿಸ್ತಾ ಇದ್ದಾರೆ. ಅವರು ನಮ್ಮ ಈ ಇದರಲ್ಲಿ ಕೃಷಿ ಪದವೀಧರರು ಇದ್ದಾರೆ, ಅವರ ಸಂಘವೂ ಇದೆ, ಅನೇಕ ಸಹಯೋಗ ಸಂಘಟನೆಗಳು ಅಂತ ಕೆಳಗಿದೆ, ಆ ಥರದವರು ಜೋಡಿಕೊಂಡಿದ್ದಾರೆ. ಈ ರೀತಿ ಒಂದು ಭಾರತ ವಿಶ್ವಗುರು ಆಗಬೇಕು, ಗೋವು ರಾಷ್ಟ್ರೀಯ ಪಶು ಅಂತ ಮಾನ್ಯತೆ ಸಿಗಬೇಕು, ವ್ಯಾಪಕವಾಗಿ ಈ ರೀತಿಯ ಗೋವಿನ ಜಾಗೃತಿಗೆ ಶಕ್ತಿ ಕೊಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಈ ಎಂಬತ್ತೆಂಟು ದಿನಗಳ ರಥಯಾತ್ರೆಯನ್ನು ಯೋಜನೆ ಮಾಡುವಂಥದ್ದು ಮಾಡಿದೆ. ಅದರಲ್ಲಿ ಮುಖ್ಯವಾಗಿ ಗುರಿ ಇಟ್ಕೊಂಡು ಇರುವುದು, ನಾವು ಗೋವಿನಿಂದ ಒಂದು ಇನ್ನೂರೈವತ್ತಕ್ಕಿಂತ ಹೆಚ್ಚು ಕಾಸ್ಮೆಟಿಕ್ ಇರ್ಬೋದು, ಮೆಡಿಸಿನಲ್ ಇರ್ಬೋದು, ಔಷಧೀಯ ಇರ್ಬೋದು, ನಂತರ ಕೃಷಿಗೆ ಸಂಬಂಧಪಟ್ಟ ಉತ್ಪನ್ನಗಳನ್ನು ತಯಾರು ಮಾಡ್ತೇವೆ. ಅನೇಕ ಗೋಶಾಲೆಗಳು ಮಾಡ್ತವೆ. ವೋಕಲ್ ಫಾರ್ ಲೋಕಲ್ ಅಂತ ಹೇಳುವ ಹೆಸರಲ್ಲಿ ಸ್ಥಾನೀಯ ಮೆಡಿ ಇದು ಏನು ಉತ್ಪನ್ನ ತಯಾರಾಗಿದೆ. ಫಿನಾಯಿಲ್ ಇರ್ಬೋದು, ದಂತಮಂಜನ್ ಇರ್ಬೋದು, ಧೂಪಬತ್ತಿ ಇರ್ಬೋದು. ಅದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಅದರ ಒಂದು ರ್ಯಾಕ್ ಮೊನ್ನೆ ಈಗ ಮಂಗಳೂರಲ್ಲಿ ನಾಡಿದ್ದೇ ಉದ್ಘಾಟನೆ ಆಗ್ತದೆ. ಎಷ್ಟನೇ ತಾರೀಕು? ಮೂವತ್ತನೇ ತಾರೀಕು. ಮೂವತ್ತನೇ ತಾರೀಕು ನಮ್ಮ ಈ ರಥ ಉದ್ಘಾಟನೆ ಆದ ದಿನವೇ ಎಲ್ಲದು ಹಾ ಕಾರ್ ಸ್ಟ್ರೀಟಲ್ಲಿ ಉದ್ಘಾಟನೆ ಆಗ್ತದೆ. ಈ ರೀತಿ ನೂರ ಎಂಟು ಔಟ್ಲೆಟ್ಗಳು, ಗವ್ಯ ಉತ್ಪನ್ನದ ಔಟ್ಲೆಟ್ ಉದ್ಘಾಟನೆ ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡಿದೆ. ಒಂದು ಕೋಟಿ ಕೋಟಿ ಗೋಮಯ ಹಣತೆ ಉರಿಸ್ಬೇಕು ಅಂತ ಹೇಳುವಂತ ಇನ್ನೊಂದು ಗುರಿ. ನಂತರ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಎಂಟು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು, ಈ ತರದ ಇದರ ದೃಷ್ಟಿಯಿಂದ ಹೇಳುವಂಥದ್ದು. ಸುಮಾರು ಒಂದು ಲಕ್ಷ ಗೋಮಯ ಕಿಟ್ ಇಪ್ಪತ್ತು ಲಕ್ಷ ಅಂದ್ರೆ ಒಂದು ಕೋಟಿ ಗೋಮಯ ಹಣತೆ ಅಂದ್ರೆ ಇಪ್ಪತ್ತು ಲಕ್ಷ ಗೋಮಯ ಕಿಟ್ಗಳನ್ನು ಇದನ್ನು ಮಾಡಬೇಕು. ಒಂದು ಲಕ್ಷದಷ್ಟು ನಂದಿ ಪೂಜೆ ಸಾರ್ವಜನಿಕವಾಗಿ.